ಕುರುಬ ಹೇಗೆ ಕುರಿಯನ್ನು ಹುಡುಕ್ತಿದ್ದೀನೋ, ಈ ರಾತ್ರಿಯಲ್ಲಿ ಕಳೆದೋಗಿರುವಂತ ನಿನ್ನನ್ನ ಯೇಸು ಹುಡುಕಿ ಬಂದಿದ್ದಾನೆ. ಯೇಸು ಹುಡುಕಿ ಬಂದಿದ್ದಾನೆ. ಇವತ್ತು ನೀವು ಈ ಕಿರು ನಾಟಕ ನೋಡಿದ್ರಲ್ಲ, ಏದೇನ್ ತೋಟದಲ್ಲಿ ಅಂದ ಚಂದವಾಗಿ ಆದಾಮ್ ಅವಳನ್ನ ದೇವರು ಉಂಟು ಮಾಡಿದನು. ಆದರೆ ಅವರು ದೇವರ ಮಾತನ್ನ ಕೇಳದೆ ದೇವರನ್ನು ಬಿಟ್ಟು ದೂರವಾಗಿ ಹೋದರು. ದೂರವಾಗಿ ಅವರು ಹೋಗಿ ದೊಡ್ಡ ಜನಾಂಗವಾಗಿ ಮಾರ್ಪಟ್ಟರು. ದೇವರನ್ನ ಬಿಟ್ಟು ದೂರವೇ ಹೋದರು. ಆದರೆ ಯೇಸು ಸರ್ವಶಕ್ತನಾದ ದೇವರು ಅವರನ್ನ ಹುಡುಕಿ ಈ ಭೂಮಿಯಲ್ಲಿ ಬಂದಿದ್ದನು. ನನ್ನನ್ನು ಹಿಡಿದವನೇ, ಸೈಮನ್ ಬ್ರದರ್ ಹಿಡಿದವನೇ, ನಮ್ಮ ಪಾಸ್ಟರ್ಗೆಲ್ಲ ಹಿಡಿದವನೇ, ಇವತ್ತು ರಾತ್ರಿ ನಿನ್ನನ್ನು ಹಿಡಿಯುವುದಕ್ಕಾಗಿ ಯೇಸು ರಾತ್ರಿಯಲ್ಲಿ ನಮ್ಮ ನಡುವಿನಲ್ಲಿ ಇಳಿದು ಬಂದಿರುವವನಾಗಿದ್ದಾನೆ. ಆ ಜಕ್ಕಾಯನು ಯೇಸುವಿಗೆ ತನ್ನ ಜೀವನದಲ್ಲಿ ಮನೆಯಲ್ಲಿ ಜಾಗ ಕೊಟ್ಟ. ಹಲೋ, ಯೇಸುವನ್ನು ನೋಡಬೇಕು ಅಂತ ಆಸೆ ಪಟ್ಟ. ಅವನ ಮನೆಗೇನೆ ಯೇಸು ಹೋದ್ರು. ಇವತ್ತು ಈ ರಾತ್ರಿ ಈ ಯೇಸು ನನಗೆ ಬೇಕು ಅಂತ ನೀನು ಆಸೆ ಪಡುವುದಾದ್ರೆ ನಿನಗೆ ಕಾಣಿಸಿಕೊಳ್ಳುವುದು ಮಾತ್ರ ಅಲ್ಲ, ಇವತ್ತು ರಾತ್ರಿ ನಿನ್ನ ಮನೆಗೆ ಯೇಸು ನಿನ್ನ ಜೊತೆಗೆ ಬರುವ ಆತನಾಗಿದ್ದಾನೆ. ಯೇಸು ನಿನ್ನ ಮನೆಯಲ್ಲಿ ಬರುವಾಗ ನಿನ್ನ ಮನೆಗೆ ಸಮಾಧಾನ. ಯೇಸು ನಿನ್ನ ಮನೆಗೆ ಬರುವಾಗ ನಿನ್ನ ಮನೆಯಲ್ಲಿ ಆಶೀರ್ವಾದ. ಈ ಯೇಸು ನಿನ್ನ ಮನೆಗೆ ಬರುವಾಗ ನಿನ್ನ ಮನೆಯಲ್ಲಿ ಸೌಖ್ಯ. ಎಷ್ಟು ಜನ ಹೇಳ್ತಾ ಇದ್ದೀರಾ, ಈ ರಾತ್ರಿ ನಾನು ಬರಿಕೈಯಾಗಿ ಮನೆಗೆ ಹೋಗಲ್ಲ, ಯೇಸಪ್ಪ ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ? ಎರಡು ಕರಗಳ ಎತ್ತಿ ತೋರಿಸಿ, ಎರಡು ಕರ ಎತ್ತಿ ತೋರಿಸಿ, ಎರಡು ಕರ ಎತ್ತಿ ಪ್ರಾರ್ಥನೆ ಮಾಡಿ, ಎರಡು ಕರ ಎತ್ತಿ ಪ್ರಾರ್ಥನೆ ಮಾಡಿ. ಯೇಸುವೇ, ಈ ರಾತ್ರಿಯಲ್ಲಿ ನಿನ್ನ